ನಮಸ್ಕಾರ. ಇವತ್ತು ಬಸವ ಜಯಂತಿ ದಿನ. ಎಲ್ಲರಿಗೂ ಶುಭವನ್ನು ಹಾರೈಸುತ್ತಾ ಇವತ್ತು ನನ್ನ 137ನೇ episodeನಲ್ಲಿ ವೀರೇಶ್ವರ ಪುಣ್ಯಾಶ್ರಮವು ಸಂಗೀತ ಕ್ಷೇತ್ರಕ್ಕೆ ಕೊಟ್ಟಂಥ ಕೊಡುಗೆ ಬಗ್ಗೆ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಮೊಟ್ಟ ಮೊದಲು ಕುಮಾರೇಶ, ಪಂಚಾಕ್ಷರೇಶ ಮತ್ತು ಪುಟ್ಟ ರಾಜೇಶ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಸಂಗೀತ ಕ್ಷೇತ್ರಕ್ಕೆ ವೀರೇಶ್ವರ ಪುಣ್ಯಾಶ್ರಮವು ಕೊಟ್ಟಂಥ ಕೊಡುಗೆ ಬಗ್ಗೆ ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ವೀರೇಶ್ವರ ಪುಣ್ಯಾಶ್ರಮವು ದಕ್ಷಿಣ ಭಾಗದಲ್ಲಿ ತನ್ನದೇ ಆದ 115 ವರ್ಷಗಳ ಸಂಗೀತದ ಇತಿಹಾಸವನ್ನು ಹೊಂದಿದೆ. ದಕ್ಷಿಣ ಭಾಗದಲ್ಲಿ ಹಿಂದೂಸ್ತಾನಿ ಸಂಗೀತ ಉಳಿಬೇಕಾದರೆ ಅದಕ್ಕೆ ಮೂಲ ವೀರೇಶ್ವರ ಪುಣ್ಯಾಶ್ರಮವೇ ಕಾರಣ. ಸಮಾಜದಲ್ಲಿ ತಿರಸ್ಕರಿಸಲ್ಪಟ್ಟಂಥ ಅಂಧ, ಅನಾಥ, ಅಂಗವಿಕಲರ ಸಮುದಾಯಕ್ಕೆ ಸಂಗೀತ ವಿದ್ಯೆ ಕಲಿಸಿ ಅವರಿಗೆ ಕಾಯಕ ಕೊಟ್ಟು ಸ್ವಾವಲಂಬಿಗಳನ್ನಾಗಿ ಮಾಡಿ ಸಮಾಜದಲ್ಲಿ ಸ್ಥಾನ ಮಾನ ಗೌರವಿಸುವಂತೆ ಮಾಡಿದ ಕೀರ್ತಿ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಸಲ್ಲುತ್ತದೆ. ಎಲ್ಲಿವರೆಗೆ ಸೂರ್ಯ ಚಂದ್ರರು ಇರುತ್ತಾರೋ ಅಲ್ಲಿವರೆಗೆ ವೀರೇಶ್ವರ ಪುಣ್ಯಾಶ್ರಮವು ಸಂಗೀತ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ಮುಂದುವರಿಸುತ್ತದೆ, ಕಲಿಸುತ್ತದೆ. ಅಕಸ್ಮಾತಾಗಿ ವೀರೇಶ್ವರ ಪುಣ್ಯಾಶ್ರಮ ಇರದಿದ್ದರೆ ದಕ್ಷಿಣ ಭಾರತದಲ್ಲಿ ಹಿಂದೂಸ್ತಾನಿ ಸಂಗೀತಕ್ಕೂ ಆಯಿತು ಮತ್ತು ಅಂಧ, ಅನಾಥ, ಅಂಗವಿಕಲ ಮಕ್ಕಳ ಜೀವನ ಅಭಿವೃದ್ಧಿ ಹೊಂದೋದು ಬಹಳ ಕಷ್ಟಕರವಾಗಿತ್ತು. ವೀರೇಶ್ವರ್ ಹಿಂದೂಸ್ತಾನಿ ಸಂಗೀತ ಮತ್ತು ಅಂಧ, ಅನಾಥ, ಅಂಗವಿಕಲರ ಜೀವನ ಅಭಿವೃದ್ಧಿ ಹೊಂದಬೇಕಾದರೆ ಅದಕ್ಕೆ ಮೂಲ ಪಂಚಾಕ್ಷರ ಗವಾಯಿಗಳೆಂಬ ಪೌಷ್ಟಿಕ ಆಹಾರವೇ ಮೂಲ ಕಾರಣ. ಗದಗದಲ್ಲಿ ವೀರೇಶ್ವರ ಪುಣ್ಯಾಶ್ರಮವನ್ನು ಗುರು ಪಂಚಾಕ್ಷರ ಗವಾಯಿಗಳವರು ಬಹಳ ಕಷ್ಟಪಟ್ಟು ಕಟ್ಟಿದ ಜಾಗೃತ ಆಶ್ರಮ. ವೀರೇಶ್ವರ ಪುಣ್ಯಾಶ್ರಮಕ್ಕೆ ಸಂಗೀತದ ಗರಡಿ ಮನೆ ಅಂತ ಕರೀತಾರೆ. ವೀರೇಶ್ವರ ಪುಣ್ಯಾಶ್ರಮಕ್ಕೆ ಸಂಗೀತಗಾರರನ್ನು ತಯಾರು ಮಾಡುವ ಕಾರ್ಖಾನೆ ಅಂತ ಕರೀತಾರೆ. ಸಂಗೀತಗಾರರನ್ನು ತಯಾರು ಮಾಡುವುದೇ ವೀರೇಶ್ವರ ಪುಣ್ಯಾಶ್ರಮದ ಮೂಲ ಉದ್ದೇಶ. ಅಂಧ, ಅನಾಥ, ಅಂಗವಿಕಲ ಹಾಗೂ ಸಾಮಾನ್ಯ ವಿದ್ಯಾರ್ಥಿಗಳು ಕುಮಾರೇಶ, ಪಂಚಾಕ್ಷರೇಶ ಮತ್ತು ಪುಟ್ಟರಾಜರವರ ಗದ್ದಿಗೆ ಸಾನ್ನಿಧ್ಯದಲ್ಲಿ 24 ತಾಸು ಸಂಗೀತದ ಸಾಧನೆಯನ್ನು ಮಾಡುತ್ತಿರುವುದನ್ನು ಇವತ್ತಿಗೂ ನಾವು ನೋಡ್ತಾ ಇದ್ದೇವೆ. ಯಾವ ಹೊತ್ತಿನಲ್ಲಿ, ಯಾವ ಸಂದರ್ಭದಲ್ಲಿ, ಯಾವ ಸಮಯದಲ್ಲಿ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಹಾಗೂ ಅಂತಾರಾಷ್ಟ್ರದಲ್ಲಿ ಹಾಡಿ ಮಿಂಚು ಮೆರೀತಾರೆಂಬುದು ಯಾರಿಗೂ ಗೊತ್ತಿಲ್ಲ. ಅಂಥ ನಿಗೂಢ ರಹಸ್ಯಮಯವಾದ ಸಂಗೀತದ ಖಜಾನೆ ಅಡಗಿದೆ ನಮ್ಮ ವೀರೇಶ್ವರ ಪುಣ್ಯಾಶ್ರಮದಲ್ಲಿ. ಈ ಆಶ್ರಮದಲ್ಲಿ ಸಂಗೀತದ ಬಂಗಾರ, ಸಂಗೀತದ ಮುತ್ತುಗಳು, ಸಂಗೀತದ ವಜ್ರಗಳು ಸರ್ವಶ್ರೇಷ್ಠ ಸಂಗೀತಗಾರರ ರೂಪದಲ್ಲಿ ಕಾಲ ಕಾಲಕ್ಕೆ ಹೊರಗೆ ಬರುತ್ತಿರುವುದನ್ನು ನಾವು ನೋಡುತ್ತೇವೆ.
ಅಂತಹ ಒಂದು ಮುತ್ತುಗಳಲ್ಲಿ ನಮ್ಮ ಕಣ್ಣೆದುರಿಗೆ ಇರುವಂಥ ಡಾಕ್ಟರ್ ಎಂ ವೆಂಕಟೇಶ್ ಕುಮಾರನ್ನು ನೋಡಬಹುದು. ವೀರೇಶ್ವರ ಪುಣ್ಯಾಶ್ರಮ ತಯಾರು ಮಾಡಿದ ಸಂಗೀತ ರತ್ನ ಅದು ಯಾರು? ಡಾಕ್ಟರ್ ಎಂ ವೆಂಕಟೇಶ್ ಕುಮಾರ್ ಅವರು. ಇಂಥ ಹಿಂದೂಸ್ತಾನಿ ಸಂಗೀತದ ರತ್ನಗಳನ್ನು ಅಗಣಿತ ಶಿಷ್ಯರನ್ನು ತಯಾರು ಮಾಡಿ ಆಶ್ರಮವು ಸಂಗೀತ ಕ್ಷೇತ್ರಕ್ಕೆ ಅರ್ಪಿಸಿದೆ, ಅರ್ಪಿಸುತ್ತಿದೆ. ಇಂಥ ಅಗಣಿತ ಸಂಗೀತದ ಮುತ್ತುಗಳನ್ನು ಆಶ್ರಮದಲ್ಲಿ ನಿಗೂಢವಾಗಿ ಅಡಗಿ ಕುಳಿತಿವೆ. ನೋಡ್ರಿ ಹೆಂಗದ ನಮ್ಮ ಆಶ್ರಮ ಅಂತ ಅಂದರೆ ಏನದ, ಇಂಥ ಅಗಣಿತ ಸಂಗೀತದ ಮುತ್ತುಗಳು ನಮ್ಮ ಆಶ್ರಮದಲ್ಲಿ ಅಡಗಿ ಕುಳಿತಿವೆ. ಅಂಥ ಸಂದರ್ಭ ಬಂದಾಗ ಸಂಗೀತದ ಒಂದೊಂದು ಮುತ್ತುಗಳು ಹೊರಗೆ ಬಂದು ಸಂಗೀತ ಕಾರ್ಯಕ್ರಮವನ್ನು ನೀಡಿ ಸಮಾಜದಲ್ಲಿ ಮಿಂಚಿ ಮೆರೆದು ವೀರೇಶ್ವರ ಪುಣ್ಯಾಶ್ರಮದ ಕೀರ್ತಿ ಪತಾಕೆಯನ್ನು ಹಾರಿಸಿ ಗುರುದ್ವಯರ ಹೆಸರನ್ನು ಜಗದಗಲ ಮುಗಿಲಗಲ ವ್ಯಕ್ತಪಡಿಸುತ್ತಾರೆ, ತಿಳಿಸುತ್ತಾರೆ, ಜಗಕ್ಕೆ ಗೊತ್ತಾಗುವಂಗೆ ಮಾಡುತ್ತಾರೆ. ಇದೆಲ್ಲವೂ ಗುರುಗಳ ಕೃಪಾ ಕಟಾಕ್ಷ ಎನ್ನುವುದರಲ್ಲಿ ಸಂಶಯವಿಲ್ಲ. ಆ ಹಿನ್ನೆಲೆಯಲ್ಲಿ ಏನಪ್ಪ, ಈಗ ನೋಡ್ರಿ, ವೀರೇಶ್ವರ ಪುಣ್ಯಾಶ್ರಮ ಅಂದ್ರೆ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ. ಆದರೆ ಕೆಲವು ಮಂದಿಗೆ ಕೆಲವೊಂದು ವಿಷಯಗಳು ಗೊತ್ತಿಲ್ಲ. ಅದೇನಪ್ಪ ಅಂತಂದರೆ, ವೀರೇಶ್ವರ ಪುಣ್ಯಾಶ್ರಮಕ್ಕೆ ಮೊದಲ ಹೆಸರೇ ಸಂಚಾರಿ ಸಂಗೀತ ಪಾಠಶಾಲೆ. ಮೊದಲು ವೀರೇಶ್ವರ ಪುಣ್ಯಾಶ್ರಮ ಅಂತಿದ್ದಿಲ್ಲ, ಆವಾಗ ಸಂಚಾರಿ ಸಂಗೀತ ಪಾಠಶಾಲೆ ಅಂತಿದ್ರು. ಅದರ ಬಗ್ಗೆ ಸ್ವಲ್ಪ ಹೇಳಬೇಕು ಅಂದರೆ, ಈ ಸಂಚಾರಿ ಸಂಗೀತ ಪಾಠಶಾಲೆಯನ್ನು ಕುಮಾರಸ್ವಾಮಿಗಳು 1914ರಲ್ಲಿ ಬ್ರಿಟಿಷರ ಆಡಳಿತದಲ್ಲಿ ಸ್ಥಾಪನೆ ಮಾಡಿದರು. ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಪಂಚಾಕ್ಷರ ಗವಾಯಿಯವರು ವಹಿಸಿಕೊಟ್ರು. ಆವಾಗ ಆಗಿನ ಕಾಲದಲ್ಲಿ ನೋಡ್ರಿ, 1914ನೇ ಇಸ್ವಿ ಒಳಗೆ ಆಗಿನ ಕಾಲದಲ್ಲಿ ಸರ್ಕಾರದ ಯಾವುದೇ ಸಹಾಯ ಸಹಕಾರವಿಲ್ಲದೆ ಪಂಚಾಕ್ಷರಿ ಗವಾಯಿಗಳವರು ಗುರುಗಳ ಆದೇಶ ಮತ್ತು ಉಪದೇಶದಂತೆ ತನ್ನ ಅಗಣಿತ ಅಂಧ ಅನಾಥ ಅಂಗವಿಕಲರು ಹಾಗೂ ಸಾಮಾನ್ಯ ಶಿಷ್ಯರನ್ನು ಕಟ್ಟಿಕೊಂಡು ಚಕ್ಕಡಿ ಒಳಗೆ ಇನ್ಸ್ಟ್ರೂಮೆಂಟ್ಗಳನ್ನು ಇಟ್ಟುಕೊಂಡು ಆಮೇಲೆ ಒಂದು ಊರಿನಿಂದ ಮತ್ತೊಂದು ಊರಿಗೆ ಸಂಗೀತವನ್ನು ಪ್ರಚಾರ ಪ್ರಸಾರ ಮಾಡುತ್ತಾ ಸಾಕ್ತು. ಆ ಒಂದು ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ, ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತ, ವಾದನ, ಸಾಹಿತ್ಯ, ಸಂಸ್ಕೃತ ಭಾಷೆ, ಪುರಾಣ, ನಾಟಕ, ಕೀರ್ತನೆ ಮತ್ತು ಅನೇಕ ಪವಾಡಗಳನ್ನು ಮಾಡುತ್ತಾ ನಮ್ಮ ಪಂಚಾಕ್ಷರಿಗಳವರು ತಮ್ಮ ಶಿಷ್ಯ ಬಳಗದೊಂದಿಗೆ ಒಂದು ಊರಿನಿಂದ ಮತ್ತೊಂದು ಊರಿಗೆ ಪ್ರಯಾಣ ಬೆಳೆಸ್ತಿದ್ದರು. ಅಂಥ ಒಂದು ಸಂದರ್ಭದಾಗ ಸಂಗೀತವನ್ನು ಉಳಿಸಿ ಬೆಳೆಸಿ ಪ್ರಚಾರ ಪ್ರಸಾರ ಮಾಡುತ್ತಾ ಏನಪ್ಪ ಅಂತಂದರೆ, ಹೊಟ್ಟೆಗೆ ಹಿಟ್ಟು, ತಲೆಗೆ ಜ್ಞಾನ, ದೇಹಕ್ಕೆ ಬಟ್ಟೆ ಉಚಿತವಾಗಿ ಕೊಟ್ಟಿದ್ದು ನೋಡಿದರೆ ಒಂದು ಸಂಗೀತ ಮಹಾವಿದ್ಯಾಲಯವೂ ಕೂಡ ಮಾಡಿದ ಸಾಧನೆ ಈ ನಮ್ಮ ಸಂಚಾರಿ ಸಂಗೀತ ಪಾಠಶಾಲೆ ಮಾಡಿದೆ.
ಈ ಶಾಲೆಗೆ ಈ ಶಾಲೆ ಒಳಗೆ, ಸಂಚಾರಿ ಸಂಗೀತ ಪಾಠಶಾಲೆ ಒಳಗೆ ಎಲ್ಲರೂ ಸಮಾನರು. ಜಾತಿ, ಮತ, ಪಂಥ, ಕುಲ, ಗೋತ್ರ ಅವರಿಗೆ ಗೊತ್ತೇ ಇಲ್ಲ, ಆದರೆ ಅದು ಸಂಬಂಧ ಇಲ್ಲ. ಎಲ್ಲರೂ ಸಮಾನರು ದೃಷ್ಟಿಯಿಂದ ಆ ಸಂಚಾರ ಸಂಗೀತ ಪಾಠಶಾಲೆಯಲ್ಲಿ ನಮ್ಮ ಪಂಚಾಕ್ಷರಿಗಳವರು ನೋಡ್ತಿದ್ರು. ಈಗಾದರೂ ಅದೇ ಪ್ರಕಾರ ಇದೆ ನಮ್ಮ ಆಶ್ರಮದಲ್ಲಿ. ಸಂಚಾರಿ ಸಂಗೀತ ಪಾಠಶಾಲೆ ಆ ಕಾಲದ ಭಾರತ ಕಂಡ ಪ್ರಥಮ ಸಂಚಾರಿ ಸಂಗೀತ ವಿಶ್ವವಿದ್ಯಾಲಯ ಅಂದರೆ ತಪ್ಪಾಗಲಾರದು. ಆದ್ದರಿಂದ ಪಂಚಾಕ್ಷರ ಗವಾಯಿಗಳವರೇ ಸಂಗೀತ ವಿಶ್ವವಿದ್ಯಾಲಯದ ಪ್ರಥಮ ಗುರುಗಳು ಅನ್ನೋದನ್ನು ನಾವು ಸಂಶಯ ಇಲ್ಲದೆ ಮಾತನಾಡುತ್ತಿದ್ದೇವೆ. ಈ ಸಂಚಾರಿ ಸಂಗೀತ ಪಾಠಶಾಲೆಯಲ್ಲಿ ಇರುವಷ್ಟು ವಿಭಾಗಗಳು ಈಗಿರುವ ಯಾವುದೇ ಸಂಗೀತ ವಿಶ್ವವಿದ್ಯಾಲಯದಲ್ಲಿ ಅಷ್ಟು ವಿಭಾಗಗಳು ಇಲ್ಲವೆಂದು ಸ್ಪಷ್ಟವಾಗಿ ಹೇಳುತ್ತೇನೆ. ಡಾಕ್ಟರ್ ಪುಟ್ಟರಾಜ್ ಗವಾಯಿಗಳು, ಡಾಕ್ಟರ್ ಬಸವರಾಜ್ ರಾಜಗುರು, ಪಂಡಿತ್ ಶೇಷಾದ್ರಿ ಗವಾಯಿ, ಪಂಡಿತ್ ಚಂದ್ರಶೇಖರ್ ಪುರಾಣಿಕ್ ಮಠ್, ಪಂಡಿತ್ ಡಾಕ್ಟರ್ ಅರ್ಜುನ್ ಸಾನ್ ನಾಕೋಡ್ ಮತ್ತು ಸಿದ್ದರಾಮ್ ಜಂಬಲ್ದಿನ್ನಿ ಮತ್ತು ಅನೇಕ ಏನಪ್ಪ ಈ ಎಲ್ಲರೂ ಈ ಸಂಚಾರಿ ಸಂಗೀತ ಪಾಠಶಾಲೆಯಲ್ಲಿ ಅಭ್ಯಾಸ ಮಾಡಿದವರು, ಸಂಗೀತ ದಿಗ್ಗಜರು, ಇಡೀ ನಮ್ಮ ಇಂಡಿಯಾದಲ್ಲೇ ಮಿಂಚಿ ಹಾಡಿ, ಶಾಸ್ತ್ರೀಯ ಸಂಗೀತದಲ್ಲಿ ಹಾಡಿ ಮಿಂಚಿ ಮೆರೆದವರು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅಂಥ ಒಂದು ಇದ್ರೊಳಗೆ ನಮ್ಮ ಪುಟ್ಟರಾಜ್ ಗವಾಯಿಗಳವರು, ಅವರು ಕೂಡ ಸಂಚಾರಿ ಸಂಗೀತ ಪಾಠಶಾಲೆಯ ವಿದ್ಯಾರ್ಥಿ. ಇವ್ರ ಗುರುಗಳ ಹೆಸರೇ ಪಂಚಾಕ್ಷರಿಗಳವರು. ಪಂಚಾಕ್ಷರಿಗಳವರು ಯಾವ ಟೈಪ್ ತರಬೇತಿ ಕೊಡ್ತಿದ್ರು ಅಂದರೆ, ಆ ತರಬೇತಿಯಿಂದ ನಮ್ಮ ಪುಟ್ಟರಾಜ್ಗಳವ್ರು ಏನಾಗ್ಯಾರಪ್ಪ ಅಂತಂದರೆ, ಕಂಚಿನ ಕಂಠವನ್ನು ಹೊಂದಿದರು. ಪುಟ್ಟರಾಜ್ಗಳವರು ಕಂಚಿನ ಕಂಠ ಹೊಂದಿದವರು, ಶಾಸ್ತ್ರದಲ್ಲಿ ಲಾಲಿತ್ಯವನ್ನು ಹೊಂದಿದವರು, ಕಲೆಯಲ್ಲಿ ಲಾಲಿತ್ಯ, ಶಾಸ್ತ್ರದಲ್ಲಿ ಪಾಂಡಿತ್ಯ, ಕರ್ನಾಟಕ ಸಂಗೀತ ಮತ್ತು ಹಿಂದೂಸ್ತಾನಿ ಸಂಗೀತ ಎರಡನ್ನೂ ಕೂಡ ಹಾಡ್ತಿದ್ರು. ತರಾನ, ಟುಮ್ರಿ, ಖ್ಯಾಲ್, ಭಕ್ತಿ ಸಂಗೀತ, ಹಾರ್ಮೋನಿ, ವಯಲಿನ್, ತಬಲಾ, ಸಾರಂಗಿ, ವೀಣಾ, ಕೀರ್ತನೆ, ನಾಟಕ, ತ್ರಿಭಾಷಾ ಪಂಡಿತರು, ಸಾವಿರಾರು ಚೀಜುಗಳನ್ನು ಬರೆದವರು, 20ಕ್ಕೂ ಹೆಚ್ಚು ನಾಟಕಗಳನ್ನು ಬರೆದವರು, 15ಕ್ಕೂ ಹೆಚ್ಚು ಪುರಾಣಗಳನ್ನು ಬರೆದವರು, 8 ಚರಿತ್ರೆಗಳನ್ನು ಬರೆದವರು, ಬ್ರೈಲ್ ಲಿಪಿಯಲ್ಲಿ ಭಗವದ್ಗೀತೆ ಮತ್ತು ಉಪನಿಷತ್ತುಗಳನ್ನು ಬರೆದಂಥ ಏನು ಅತಿ ಪ್ರತಿಭಾವಂತ ವಿದ್ಯಾರ್ಥಿ ನಮ್ಮ ಡಾಕ್ಟರ್ ಪುಟ್ಟರಾಜ್ ಕವಿ ಗವಾಯಿಗಳವರು ಈ ಸಂಚಾರ ಸಂಗೀತ ಪಾಠಶಾಲೆಯ ವಿದ್ಯಾರ್ಥಿ. ಈ ಸಂಚಾರಿ ಸಂಗೀತ ಪಾಠಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಅಂತಾರಾಷ್ಟ್ರದಲ್ಲಿ ಹಾಡಿ ಮಿಂಚಿ ಮೆರೆದಿದ್ದಾರೆ. ಸಮಾಜದಲ್ಲಿ ಗೌರವ, ಸತ್ಕಾರ, ಸನ್ಮಾನ, ಪ್ರಶಸ್ತಿಗಳು ಮತ್ತು ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಅನೇಕರು primary school, high school, junior college, senior college ಮತ್ತು ವಿಶ್ವವಿದ್ಯಾಲಯದಲ್ಲಿ ಸಂಗೀತದ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಇನ್ನು ಕೆಲವರು ಆಕಾಶವಾಣಿ ಮತ್ತು ದೂರದರ್ಶನದಲ್ಲಿ ಕೂಡ ಸಂಗೀತ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಸಂಗೀತವು ಸಮಾಜದ ಅವಿಭಾಜ್ಯ ಅಂಗವೆಂದು ಅರಿತ ಭಾರತದ ಸರ್ಕಾರಗಳು primary school, high school, junior college, senior college ಮತ್ತು ವಿಶ್ವವಿದ್ಯಾಲಯದಲ್ಲಿ ಪಠ್ಯಕ್ರಮದಲ್ಲಿ ಸಂಗೀತವನ್ನು ಅಳವಡಿಸಿದ ಕೀರ್ತಿ, ಅಳವಡಿಸಿದ ಮೂಲ ಕಾರಣ ನಮ್ಮ ವೀರೇಶ್ವರ ಪುಣ್ಯಾಶ್ರಮ ಎಂಬುದು ಮರೆಯುವಂತಿಲ್ಲ. ದಕ್ಷಿಣ ಭಾಗದಲ್ಲಿ ಹಿಂದೂಸ್ತಾನಿ ಸಂಗೀತದ ಬೀಜ ಬಿತ್ತಿದ್ದು ಈ ನಮ್ಮ ವೀರೇಶ್ವರ ಪುಣ್ಯಾಶ್ರಮ. ಪಂಚಾಕ್ಷರಗಳವರಿಗೆ ನೋಡ್ರಿ, ಪಂಚಾಕ್ಷರಿ ಅಜ್ಜವ್ರಿಗೆ ಸ್ವಂತ ಆಸ್ತಿ ಇದ್ದಿದ್ದಿಲ್ಲ. ಆ ಹಿನ್ನೆಲೆಯೊಳಗೆ ಅವರು ಚಕ್ಕಡಿಯಲ್ಲಿ ಇನ್ಸ್ಟ್ರೂಮೆಂಟ್ಗಳನ್ನು ಹಾಕ್ಕೊಂಡು ವಿದ್ಯಾರ್ಥಿಗಳನ್ನ, ಅಂಧ, ಅನಾಥ, ಅಂಗವಿಕಲರ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಒಂದು ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ಸಂಗೀತವನ್ನು ಪ್ರಚಾರ ಮಾಡ್ಕೊಂತ ಅಡ್ಡಾಡ್ತಿದ್ರು, ಪ್ರಯಾಣಿಸ್ತಿದ್ರು, ಸಂಚಾರ ಮಾಡ್ತಿದ್ರು. ಯಾಕೆ? ಯಾಕಂದ್ರೆ ಅವ್ರಿಗೆ ಸ್ವಂತ ಆಸ್ತಿನೇ ಇಲ್ರಿ. ಒಂದು ಕಡೆ ಕಾಯಂ ಇರ್ತೇನೆ ಅನ್ಲಿಕ್ಕೆ ಪಂಚಾಕ್ಷರಿ ಗೌಡವ್ರಿಗೆ ಏನೇನೂ ಇಲ್ಲ. ಹೀಗಾಗಿ ಅವರು ಒಂದು ಹಳ್ಳಿಯಿಂದ ಮತ್ತೊಂದು ಹಳ್ಳಿಗೆ ಆ ವಿದ್ಯಾರ್ಥಿಗಳನ್ನ ಕಟ್ಕೊಂಡು ಅಡ್ಡಾಡ್ತಿದ್ರು, ಹೋಗ್ತಿದ್ರು, ಪವಾಡಗಳನ್ನು ಮಾಡ್ತಿದ್ರು, ಹಿಂದೂಸ್ತಾನಿ ಕರ್ನಾಟಕ ಸಂಗೀತಗಳನ್ನು ಕಲಿಸ್ತಿದ್ರು. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ, ಆ ಪಂಚಾಕ್ಷರಿ ಗವಾಯಿಗಳವರ ವ್ಯಕ್ತಿತ್ವ ಏನು, ಅವರು ಹೇಗಿದ್ದಾರೆ ಅನ್ನೋದನ್ನು ಗದುಗಿನ ದಾನಶೂರ ಬಸರಿಗಿಡದ ವೀರಪ್ಪನವರು ನಮ್ಮ ಪಂಚಾಕ್ಷರಿ ಗವಾಯಿಗಳವ್ರ ಬಗ್ಗೆ ಕಂಪ್ಲೀಟ್ ಅವ್ರ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಂಡಿದ್ದರು. ಆವಾಗ ನಮ್ಮ ಪಂಚಾಕ್ಷರಿಗಳವರು ಗದಗ ಬಂದಾಗ ಅವರ ಹತ್ರ ಹೋಗಿ ಬಸರಿಗಿಡದ ವೀರಪ್ಪನವರು ಕೈ ಮುಗಿದು, ಸಾಕು, ನೀವು ಅಡ್ಡಾಡೋದು ಸಾಕು, ಸಂಚಾರ ಸಂಗೀತ ಪಾಠಶಾಲೆ ತೊಗೊಂಡು ಊರೂರು ಅಡ್ಡಾಡೋದು ಬೇಡ, ನೀವು ಗದಗದಲ್ಲೇ ಇರಿ, ನಾನು ನನ್ನ ಜಮೀನಲ್ಲಿ ನಮ್ಮ ಜಮೀನವನ್ನು ನಿಮಗೆ ನಾನು ದಾನವಾಗಿ ಕೊಡ್ತೀನಿ ಅಂಥೇಳಿ ಅವರು ತಮ್ಮ ಜಮೀನವನ್ನು ದಾನವಾಗಿ ನಮ್ಮ ಪಂಚಾಕ್ಷರಿ ಗವಾಯಿಗಳವ್ರಿಗೆ ಕೊಟ್ಟರು. ಆವಾಗ ಪಂಚಾಕ್ಷರಿಗಳವರು ಆ ಚಕ್ಕಡಿ ಒಳಗೆ ಏನು ಕರ್ಕೊಂಡು ಅಡ್ಡಾಡ್ತಿದ್ರಲ್ಲ ಸಂಚಾರ ಸಂಗೀತ ಪಾಠಶಾಲೆ, ಸಂಚಾರ ಅಂದ್ರೆ ಏನು ರೀ? ಅಡ್ಡಾಡೋದು. ಯಾವುದು? ಪಾಠಶಾಲೆ. ಪಾಠಶಾಲೆ ತೊಗೊಂಡು ಅಡ್ಡಾಡ್ತಿದ್ರು ಇವರು ಒಂದು ಕಾಲಕ್ಕೆ. ಆ ಹಿನ್ನೆಲೆ ಒಳಗೆ ಯಾವಾಗ ಬಸರಿ ಗಿಡದ ವೀರಪ್ಪನವರು ಜಾಗ ಕೊಟ್ಟರು, ಆವಾಗ ಖಾಯಮಾಗಿ ಗದಗದಲ್ಲಿ ಆ ಸಂಚಾರ ಸಂಗೀತ ಪಾಠಶಾಲೆ ಅಲ್ಲೇ ನಡೆಸ್ಕೊಂತ ಉಳಿದ್ರು ನಮ್ಮ ಪಂಚಾಕ್ಷರಿ ಗವಾಯಿಗಳವರು. ಮುಂದೆ 1942ರೊಳಗೆ ಆ ಸಂಚಾರಿ ಸಂಗೀತ ಪಾಠಶಾಲೆ ಅನ್ನುವಂಥ ಹೆಸರನ್ನು ಬದಲಿ ಮಾಡಿ ವೀರೇಶ್ವರ ಪುಣ್ಯಾಶ್ರಮ ಅಂತ ಹೇಳಿ ಅದಕ್ಕೆ ಹೊಸ ನಾಮಕರಣ ಮಾಡಿದರು. ಆವಾಗ ನಮ್ಮ ಸಂಗೀತ ಕ್ಷೇತ್ರದಲ್ಲಿ ಏನಪ್ಪ ಅಂದರೆ, ವೀರೇಶ್ವರ ಪುಣ್ಯಾಶ್ರಮ ಅಂದರೆ ಇವತ್ತು ಬಹಳ ಪ್ರಖ್ಯಾತ ಪ್ರಸಿದ್ಧಿಯನ್ನು ಹೊಂದಿದೆ. ವೀರೇಶ್ವರ ಪುಣ್ಯಾಶ್ರಮ ಅಂದ್ರೆ ಏನ್ರಿ? ಸೂರ್ಯ ಚಂದ್ರ ಇರೋ ತನಕ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ಪ್ರಚಾರ, ಪ್ರಸಾರ, ಪ್ರಸಿದ್ಧಿ ಮತ್ತು ಅನೇಕ ಶಿಷ್ಯರನ್ನು ತಯಾರು ಮಾಡುವ ಒಂದು ಒಂದು ಸಂಸ್ಥೆಯಾಗಿದೆ. ಪಂಚಾಕ್ಷರಿಗಳು ಸ್ವತಃ ಹೇಳ್ತಾರೆ, ಈ ನಮ್ಮ ಆಶ್ರಮದಲ್ಲಿ ಯಾವುದಾದ್ರು ಒಂದು ಕಗ್ಗಲ್ಲು, ಚಲೋ ಕಲ್ಲಲ್ರಿ, ಕಗ್ಗಲ್ಲು ಬಂದು ಬಿತ್ತು ಅಂದರೆ ಅದು ಇಲ್ಲಿ ಮೂರ್ತಿಯಾಗಿ ಇಲ್ಲಿಂದ ಹೋಗ್ತದ ಅಂಥೇಳಿ ನಮ್ಮ ಸ್ವತಃ ಪಂಚಾಕ್ಷರಿ ಗವಾಯಿಗಳವರೇ ಹೇಳಿದ ವಾಣಿ ಇದು. ಅಂದರೆ ತಲೆ ಮಡ್ಡಿತ್ತು ಅಂತಂದರೆ, ತಲೆ ಶಾನೆ ಇದ್ದಿಲ್ಲ ಅಂದರೆ, ಅಂಥವ ಅಲ್ಲಿ ಬಂದು ಬಿದ್ದ ನಮ್ಮ ಆಶ್ರಮದಲ್ಲಿ ಅಂದರೆ ಅದರ ವಾತಾವರಣನೇ ಆತನನ್ನು ಒಬ್ಬ ಮಾನವನಾಗಿ ಮಾಡ್ತದ ಈ ನಮ್ಮ ವೀರೇಶ್ವರ ಪುಣ್ಯಾಶ್ರಮ ಅನ್ನುವಂಥದ್ದನ್ನು ನಮ್ಮ ಗುರು ಪಂಚಾಕ್ಷರಿಗಳವರು ಹೇಳಿದ್ದಾರೆ. ಗುರು ಪಂಚಾಕ್ಷರಾಜವರು ಇನ್ನೊಂದು ಮಾತು ಹೇಳಿದಾರೆ, ಏನು ಗೊತ್ತಾ? ಯಾರ ಕೈ ಬಿಟ್ರೂ ಕೂಡ ನಾನು ನನ್ನ ಶಿಷ್ಯ ಬಳಗವನ್ನು ಎಂದೂ ನಾನು ಕೈ ಬಿಡೋದಿಲ್ಲ ಅಂಥೇಳಿ ಆ ಶಿವಧ್ವನಿ ಆವಾಗ ನಮಗೆ ಪಂಚಾಕ್ಷರಿಗಳವರು ಹೇಳಿ ಹೋಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈ ನಮ್ಮ ಏನು ವೀರೇಶ್ವರ ಪುಣ್ಯಾಶ್ರಮ ಮಾಡಿದಂಥ ಸಂಗೀತ ಕ್ಷೇತ್ರಕ್ಕೆ ಕೊಡುಗೆ ಅಂದ್ರೆ ಇಷ್ಟೆಲ್ಲ ಮಾಡಿದೆ, ಎಲ್ಲ ಇಷ್ಟೆಲ್ಲ ಉಚಿತವಾಗಿ ಕೊಟ್ಟಿದೆ ವಿದ್ಯಾರ್ಥಿಗಳಿಗೆ. ಅವರ ಊಟ, ವಸತಿ, ಅವರ ಆರೋಗ್ಯ ಕೂಡ ಹೆಚ್ಚು ಕಡಿಮೆ ಆತಂದ್ರೆ ಅದನ್ನು ಕೂಡ ಟ್ರೀಟ್ಮೆಂಟ್ ಮಾಡುವಂಥದ್ದು ನಾವು ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಇವತ್ತಿಗೂ ನಾವು ನೋಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ನಮ್ಮ ಗುರು ಪಂಚಾಕ್ಷರಿ ಗವಾಯಿಗಳವರ ಕೃಪೆಯಿಂದ ಏನಪ್ಪ ಅಂತಂದರೆ ವೀರೇಶ್ವರ ಪುಣ್ಯಾಶ್ರಮ ತನ್ನದೇ ಆದ ಕೊಡುಗೆಯನ್ನು ಸಂಗೀತ ಕ್ಷೇತ್ರಕ್ಕೆ ನೀಡ್ತಾ ಇದೆ ಅಂತ ಹೇಳುತ್ತಾ ನಾನು ಮುಂದಿನ episode ಗೆ ಹೋಗ್ತೀನಿ. ಅಲ್ಲಿವರೆಗೆ ತಮ್ಮಲ್ಲಿ ಏನಾದರೂ ಸಮಯ ಇತ್ತು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಕಾಮೆಂಟ್ಸ್ ಮಾಡಿರಿ ಅಂತ ಹೇಳುತ್ತಾ ನಾನು ಮುಂದಿನ episode ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.